ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯನ್ನ ಒಂದು ಆ, ಒಂದು ವಿಚಿತ್ರವಾದ ಯೋಚನೆಯೊಂದಿಗೆ ಶುರು ಮಾಡೋಣ. ನಮ್ಮ ಇಡೀ ದಿನದ ಗೆಲುವು ನಾವು ಬೆಳಗ್ಗೆ ಎದ್ದ ಮೊದಲ ಘಂಟೆಯಲ್ಲಿ ಏನು ಮಾಡುತ್ತೇವೆ ಅನ್ನೋದರ ಮೇಲೆ ನಿಂತಿದೆ ಅಂದ್ರೆ ನಂಬೋಕ್ಕಾಗತ್ತಾ? ಇದು ಕೇವಲ ಮಾರುಕಟ್ಟೆಯಲ್ಲಿ ನಿಮ್ಮ ಪ್ರತಿಸ್ಪರ್ಧೆಗಿಂತ ಮುಂದೆ ಹೋಗುವುದರ ಬಗ್ಗೆ ಅಲ್ಲ. ಇಲ್ಲ, ಇದು ಅದಕ್ಕಿಂತಲೂ ತುಂಬಾ ಆಳವಾದದ್ದು.
ಹ್ಮ್.
ಇದು ಸಮಯದ ಮೇಲಿನ ಹಿಡಿತ, ಶಿಸ್ತು ಮತ್ತು ಆ, ಗೆಲ್ಲುವ ಮನಸ್ಥಿತಿಯ ಬಗ್ಗೆ.
ಖಂಡಿತ.
ಖ್ಯಾತ ಲೇಖಕ ಶಿವ್ ಖೇರಾ ಅವರ ಒಂದು ಮಾತಿದೆ, ಗೆಲ್ಲುವವರು ಬೇರೆ ಕೆಲಸಗಳನ್ನು ಮಾಡುವುದಿಲ್ಲ, ಅವರು ಕೆಲಸಗಳನ್ನು ಬೇರೆ ರೀತಿಯಲ್ಲಿ ಮಾಡ್ತಾರೆ.
ಹೌದು.
ಆ ಬೇರೆ ರೀತಿ ಅಂದ್ರೆ ಏನು, ಅದರಲ್ಲೂ ವಿಶೇಷವಾಗಿ ಆ ದಿನದ ಮೊದಲ ಗಂಟೆಯಲ್ಲಿ ಏನಿದೆ ಆ ಮ್ಯಾಜಿಕ್ ಅಂತ ನಮ್ಮ ಇವತ್ತಿನ ಮೂಲಗಳ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಇಲ್ಲಿರುವ ಮೂಲ ತತ್ವವೇ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಯಶಸ್ಸು ಅನ್ನೋದು ಆ, ನೀವು ಎಷ್ಟು ಚೆನ್ನಾಗಿ ಮಾತಾಡಿ ಒಪ್ಪಿಸುತ್ತೀರಿ ಅನ್ನೋದರ ಮೇಲೆ ನಿಂತಿಲ್ಲ.
ಓ, ಹಾಗಾದ್ರ ಬದ್ಲಿಗೆ ನಿಮ್ಮ ಪ್ರತಿಸ್ಪರ್ಧೆ ನಿಯಂತ್ರಿಸಲಾಗದ ಒಂದೇ ಒಂದು ವಿಷಯವನ್ನ, ಅಂದ್ರೆ ನಿಮ್ಮ ಸ್ವಂತ ದಿನದ ಮೊದಲ ಗಂಟೆಯನ್ನ ನೀವು ಹೇಗೆ ನಿಯಂತ್ರಿಸ್ತೀರಿ ಅನ್ನೋದ್ರ ಮೇಲೆ ನಿಂತಿದೆ.
ವಾವ್.
ನಮ್ಮ ಇವತ್ತಿನ ಚರ್ಚೆ ಒಬ್ಬ ಸೇಲ್ಸ್‌ಮ್ಯಾನ್ ಅನುಭವದ ಮೇಲಿದ್ರೂ ಇದರಲ್ಲಿರುವ ಪಾಠಗಳು ಎಲ್ಲರಿಗೂ ಯಾವುದೇ ಫೀಲ್ಡ್ನಲ್ಲಿರ್ಲಿ ಅನ್ವಯ ಆಗತ್ತೆ.
ಹ್ಮ್ ಹೌದು, ನಮ್ಮ ಮೂಲಗಳಲ್ಲಿ ಒಬ್ಬ ಸೇಲ್ಸ್‌ಮ್ಯಾನ್ನ ಕಥೆ ಇದೆ.
ಹ್ಮ್.
ಅವನು ತುಂಬಾ ಸಮರ್ಥ, ಆದರೆ ಒಂದು ಸಮಸ್ಯೆ.
ಏನು?
ಯಾವಾಗ್ಲೂ ಲೇಟ್.
ಹಾ.
ಅವನು ಮಾರ್ಕೆಟ್ಗೆ ಹೋಗುವಷ್ಟರಲ್ಲಿ ಅವನ ಕಾಂಪಿಟೇಟರ್ನ ಪ್ರಾಡಕ್ಟ್ಗಳು ಅಂಗಡಿಗಳಲ್ಲಿ ಫಸ್ಟ್ ಕ್ಲಾಸ್ ಆಗಿ ಡಿಸ್ಪ್ಲೇ ಆಗಿರ್ತಿದ್ವು.
ಓ, ಸರಿ.
ಅವನಿಗೆ ಜಾಗಾನೂ ಸಿಗ್ತಿರ್ಲಿಲ್ಲ, ವ್ಯಾಪಾರಿಯ ಗಮನಾನೂ ಅದು ಕೂಡ ಸಿಗ್ತಿರ್ಲಿಲ್ಲ.
ಹ್ಮ್. ಇದನ್ನೇ ಫಸ್ಟ್ ಮೂವರ್ ಅಡ್ವಾಂಟೇಜ್ ಅಂತಾರೆ.
ಹ್ಮ್.
ಅಂದ್ರೆ ಮೊದಲು ತಲುಪುವ ಲಾಭ.
ಹೌದು.
ಆದ್ರೆ ಇಲ್ಲಿ ಕುತೂಹಲಕಾರಿ ವಿಷಯ ಏನಂದ್ರೆ, ಇದು ಕೇವಲ ಶೆಲ್ಫ್ನಲ್ಲಿ ಜಾಗ ಗಿಟ್ಟಿಸುವುದಷ್ಟೇ ಅಲ್ಲ.
ಹ್ಮ್.
ಇದು ವ್ಯಾಪಾರಿಯ ಮನಸ್ಸಿನಲ್ಲಿ ಜಾಗ ಗಿಟ್ಟಿಸುವುದು. ನೀವು ಅಂಗಡಿ ತೆರೆಯುವಾಗ ಅಲ್ಲಿ ರೆಡಿಯಾಗಿ ನಿಂತಿದ್ರೆ, ಈ ವ್ಯಕ್ತಿ ಸೀರಿಯಸ್ ಆಗಿದ್ದಾನೆ, ಇವನ ಬ್ರ್ಯಾಂಡ್ ಕೂಡ ಸೀರಿಯಸ್ ಆಗಿದೆ ಅನ್ನೋ ಒಂದು ಸೈಲೆಂಟ್ ಮೆಸೇಜ್ ಪಾಸ್ ಆಗುತ್ತೆ.
ನಿಜ.
ಆ ದಿನದ ಮೊದಲ ಆರ್ಡರ್ ಸಿಕ್ಕರೆ ಅದು ಅದು ಇಡೀ ದಿನಕ್ಕೆ ಬೇಕಾದ ಪಾಸಿಟಿವ್ ಎನರ್ಜಿ ಕೊಡುತ್ತೆ.
ಹಾಗಾದ್ರೆ ಆ ಸೇಲ್ಸ್‌ಮ್ಯಾನ್ ಇದನ್ನ ಹೇಗೆ ಬದಲಾಯಿಸಿದ? ಮೂಲಗಳ ಪ್ರಕಾರ ಅವನು ಯಾವುದೋ ದೊಡ್ಡ ಸ್ಟ್ರಾಟಜಿ ಮೀಟಿಂಗ್ ಮಾಡಲಿಲ್ಲ.
ಇಲ್ಲ.
ಬದಲಿಗೆ ತನ್ನ ಬೆಳಗಿನ ದಿನಚರ್ಯೆಯನ್ನು ಸಂಪೂರ್ಣವಾಗಿ ಬದಲಾಯಿಸಿದ. ಒಂದು ಸಣ್ಣ ಬದಲಾವಣೆ ಅವನ ಇಡೀ ದಿನದ ರಿಸಲ್ಟನ್ನೇ ಪಲ್ಟಿ ಹೊಡೆಸಿತು.
ಹೌದು, ಮತ್ತು ಆ ಬದಲಾವಣೆಯನ್ನೇ ನಮ್ಮ ಮೂಲಗಳು ಕೆಲವು ಅಂಶಗಳಾಗಿ ವಿಂಗಡಿಸಿವೆ. ಇದನ್ನ ನಾವು ಲಿಸ್ಟ್ ತರ ನೋಡೋಕ್ಕಿಂತ ಮೂರು ಕಾನ್ಸೆಪ್ಟ್ಗಳಾಗಿ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್
ಮೊದಲನೆಯದು, ಮೈದಾನಕ್ಕೆ ಇಳಿಯುವ ಮೊದಲೇ ಪಂದ್ಯವನ್ನು ಗೆಲ್ಲುವುದು.
ಓಕೆ.
ಎರಡನೆಯದು, ಮಾರುಕಟ್ಟೆಯಲ್ಲಿ ಹಿಡಿತ ಸಾಧಿಸುವುದು. ಮತ್ತು ಮೂರನೆಯದು, ಪ್ರತಿದಿನ ನಮ್ಮನ್ನ ನಾವೇ ಉತ್ತಮಪಡಿಸಿಕೊಳ್ಳುವುದು.
ವಾಹ್! ವೈಪಿಕ್ಕೆ ಇಳಿಯುವ ಮೊದಲೇ ಪಂದ್ಯವನ್ನು ಗೆಲ್ಲುವುದು, ಇದು ಕೇಳೋಕೆ ತುಂಬಾ ಪವರ್ಫುಲ್ ಆಗಿದೆ. ಅಂದ್ರೆ ಇದರ ಅರ್ಥ ಏನು?
ಇದರರ್ಥ ನಿಮ್ಮ ದಿನದ ಯುದ್ಧ ಶುರುವಾಗುವುದು ಗೋದಾಮಿನಲ್ಲೋ ಅಥವಾ ಮೊದಲ ಅಂಗಡಿಯಲ್ಲೋ ಅಲ್ಲ, ಅದು ನೀವು ಬೆಳಗ್ಗೆ ಕಣ್ಗುಬಿಟ್ಟ ಕ್ಷಣದಲ್ಲೇ ಶುರುವಾಗುತ್ತೆ.
ಓಹ್.
ಮೂಲಗಳ ಪ್ರಕಾರ ಆ ಸೇಲ್ಸ್‌ಮ್ಯಾನ್ ಮೊದಲು ಮಾಡಿದ್ದು ಸೂರ್ಯ ಹುಟ್ಟೋಕು ಮುಂಚೆ ಎದ್ದು ಇವತ್ತಿನ ದಿನ ನಂದು, ನಾನು ಗೆದ್ದೇ ಗೆಲ್ಲುತ್ತೇನೆ ಅಂತ ಮಾನಸಿಕವಾಗಿ ರೆಡಿಯಾಗಿದ್ದು.
ಓಕೆ.
ಇದು ಕೇವಲ ಪಾಸಿಟಿವ್ ಥಿಂಕಿಂಗ್ ಅಲ್ಲ, ಇದು ನಿಮ್ಮ ಮೆದುಳಿಗೆ ಕೊಡುವ ಒಂದು ಕಮ್ಯಾಂಡ್.
ಸರಿ, ಮೆಂಟಲ್ ಪ್ರಿಪರೇಷನ್ ಆಯಿತು. ಆಮೇಲೆ?
ಆಮೇಲೆ ಬರೋದು ಲಾಜಿಸ್ಟಿಕಲ್ ಪರ್ಫೆಕ್ಷನ್, ಅಂದ್ರೆ ಅನಗತ್ಯ ಗಡಿಬಿಡಿಯನ್ನು ತಪ್ಪಿಸುವುದು.
ಆ ಉದಾಹರಣೆಗೆ?
ಹಿಂದಿನ ದಿನ ರಾತ್ರಿಯೇ ತನ್ನ ಗಾಡಿಯಲ್ಲಿ ಸ್ಟಾಕ್ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದು. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲಿಗ್ ಹೋಗ್ಬೇಕು, ಯಾವ ರೂಟ್ನಲ್ಲಿ ಹೋಗ್ಬೇಕು ಅನ್ನೋ ಬೀಟ್ ಪ್ಲಾನ್ ರೆಡಿ ಇಟ್ಕೊಳ್ಳೋದು.
ಇದೆಲ್ಲ ಯಾಕೆ ಅಷ್ಟು ಮುಖ್ಯ?
ಯಾಕಂದ್ರೆ ಇದು ಬೆಳಗಿನ ಅಮೂಲ್ಯ ಸಮಯವನ್ನು ಉಳಿಸುತ್ತೆ. ಒಂದು ಮಾತು ಇದೆಯಲ್ಲ, ಸಮಯವೇ ಜೀವನ ಅಂತ.
ಹೌದು.
ಇಲ್ಲಿ ನೀವು ತಯಾರಿಯಲ್ಲಿ ಉಳಿಸುವ ಪ್ರತಿಯೊಂದು ನಿಮಿಷ ಮಾರುಕಟ್ಟೆಯಲ್ಲಿ ನಿಮಗೆ ಒಂದು ಗಂಟೆಯಷ್ಟು ಸಮಯವನ್ನು ವಾಪಸ್ ಕೊಡುತ್ತೆ.
ನಿಜ. ಗೋಡಾಮಿಗೆ ಎಲ್ಲರಿಗಿಂತ ಮೊದಲು ತಲುಪುವುದು ಮತ್ತು ಕರೆಕ್ಟಾಗಿ ಎಂಟು ಮೂವತ್ತಕ್ಕೆ ಅಲ್ಲಿಂದ ಹೊರಡುವುದು, ಇದು ಕೂಡ ಆ ತಯಾರಿಯ ಭಾಗವೇ ಅಲ್ವಾ?
ಖಂಡಿತ. ಇದೊಂದು ಡಾಮಿನೋ ಎಫೆಕ್ಟ್ ಮಾದರಿ. ನೀವು ಒಂದು ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಮಾಡಿದ್ರೆ
ಹ್ಮ್ ಮುಂದಿನ ಎಲ್ಲಾ ಕೆಲಸಗಳು ತಾವಾಗಿಯೇ ಸರಿಯಾದ ಟ್ರ್ಯಾಕ್ಗೆ ಬರ್ತವೆ.
ಎಕ್ಸಾಕ್ಟ್ಲಿ. ನೀವು ಎಂಟು ಮೂವತ್ತಕ್ಕೆ ಹೊರಟ್ರೆ ನಿಮ್ಮ ಮೊದಲ ಅಂಗಡಿ ತೆರೆಯುವಾಗ ನೀವು ಅಲ್ಲಿರುತ್ತೀರಿ. ಆ ಮೂಲಕ ನೀವು ದಿನದ ಕಂಟ್ರೋಲ್ ತೆಗೆದುಕೊಳ್ಳುತ್ತೀರಿ. ಇಲ್ಲದಿದ್ದರೆ ದಿನ ನಿಮ್ಮನ್ನು ಕಂಟ್ರೋಲ್ ಮಾಡಲು ಶುರು ಮಾಡುತ್ತೆ.
ಸರಿ, ತಯಾರಿಯಾಯಿತು. ಈಗ ಮೈದಾನಕ್ಕೆ ಇಳಿದ ಮೇಲೆ ಆ ಮೊದಲ ಗಂಟೆಯಲ್ಲಿ ಏನ್ ಮಾಡಬೇಕು? ಅಲ್ಲಿ ತಾನೇ ನಿಜವಾದ ಆಟ ಇರೋದು.
ಎಕ್ಸಾಕ್ಟ್ಲಿ. ಇಲ್ಲಿ ಎರಡನೇ ಕಾನ್ಸೆಪ್ಟ್ ಬರುತ್ತೆ, ಮಾರುಕಟ್ಟೆಯಲ್ಲಿ ಹಿಡಿತ ಸಾಧಿಸುವುದು. ಇಲ್ಲಿ ಕೇವಲ ಪ್ರಾಡಕ್ಟ್ ಮಾರುದಲ್ಲ, ಒಂದು ಮಾನಸಿಕ ಒತ್ತಡವನ್ನು ಹೇರುವುದು.
ಮತ್ತೆ?
ನಮ್ಮ ಮೂಲಗಳ ಪ್ರಕಾರ ಆ ಸೇಲ್ಸ್‌ಮ್ಯಾನ್ ಕ್ಲೀನ್ ಯೂನಿಫಾರ್ಮ್, ಅಚ್ಚುಕಟ್ಟಾದ ನೋಟದೊಂದಿಗೆ ಅಂಗಡಿ ಮುಂದೆ ನಿಂತಾಗ ತಡವಾಗಿ ಬರುವ ಪ್ರತಿಸ್ಪರ್ಧಿಗೆ ಅದೊಂದು ಸೈಕಲಾಜಿಕಲ್ ಹೊಡೆತ.
ಹೇಗೆ?
ನಾನು ನಿನ್ಗಿಂತ ಹೆಚ್ಚು ಪ್ರೊಫೆಷನಲ್, ಹೆಚ್ಚು ಸಿದ್ಧನಾಗಿದ್ದೇನೆ ಎಂಬ ಸಂದೇಶವನ್ನು ಕೊಡುತ್ತೆ.
ನನಗೆ ಇದರಲ್ಲಿ ಒಂದು ಅಂಶ ಬಹಳ ಆಸಕ್ತಿದಾಯಕ ಎನಿಸಿತು. ಕೆಲಸದ ಸಮಯದಲ್ಲಿ ಮೊಬೈಲನ್ನು ಕೇವಲ ಆರ್ಡರ್ ಮತ್ತು ನ್ಯಾವಿಗೇಷನ್ಗೆ ಮಾತ್ರ ಬಳಸುವುದು ಅಂತ.
ಹ್ಮ್.
ಇದು ಇವತ್ತಿನ ದಿನಗಳಲ್ಲಿ ಸ್ವಲ್ಪ ಆ, ಜಾಸ್ತಿ ಆಯಿತು ಅನಿಸುವುದಿಲ್ವೇ?
ಇದು ತುಂಬಾ ಒಳ್ಳೆ ಪ್ರಶ್ನೆ. ಮೇಲ್ನೋಟಕ್ಕೆ ಇದು ಕಠಿಣ ನಿಯಮ ಅನಿಸಬಹುದು, ಆದ್ರೆ ಇದರ ಹಿಂದಿನ ಉದ್ದೇಶ ಬೇರೆ ಇದೆ.
ಓಕೆ.
ನೀವು ವ್ಯಾಪಾರಿಯ ಮುಂದೆ ನಿಂತು ಬೇರೆಯವರ ಜೊತೆ ಫೋನ್ನಲ್ಲಿ ಮಾತಾಡ್ತಿದ್ರೆ ನೀವು ಅವರಿಗೆ ಮತ್ತು ಅವರ ಸಮಯಕ್ಕೆ ಬೆಲೆ ಕೊಡ್ತಿಲ್ಲ ಅಂತ ಅರ್ಥ.
ಹೌದು, ಅದು ಸರಿ.
ಅದೇ ನೀವು ಫೋನ್ ಬದಿಗಿಟ್ಟು ಅವರ ಜೊತೆ ಮಾರ್ಕೆಟ್ ಹೇಗಿದೆ, ಕಸ್ಟಮರ್ಸ್ ಏನ್ ಕೇಳ್ತಿದ್ದಾರೆ, ಕಾಂಪಿಟೇಟರ್ಸ್ ಕಡೆಯಿಂದ ಹೊಸದೇನಾದ್ರೂ ಬಂದಿದೆಯಾ ಅಂತ ಮಾತಾಡಿದ್ರೆ ಅದು ಕೇವಲ ಒಂದು ಆರ್ಡರ್ ಆಗಿ ಉಳಿಯುವುದಿಲ್ಲ.
ಆ,
ಹೌದು, ಅದೊಂದು ಸಂಬಂಧವಾಗಿ ಬೆಳೆಯುತ್ತೆ.
ನಮ್ಮ ಮೂಲಗಳಲ್ಲಿ ಸಂಬಂಧಗಳಲ್ಲಿ ಶ್ರೀಮಂತನಾದವನೇ ಮಾರುಕಟ್ಟೆಯ ನಿಜವಾದ ಶ್ರೀಮಂತ ಅನ್ನೋ ಮಾತು ಕೂಡ ಇದೆ.
ಖಂಡಿತ.
ಅಂದ್ರೆ ನೀವು ಹೇಳ್ತಿರುವುದು ಫೋಕಸ್ ಕೇವಲ ಟ್ರಾನ್ಸಾಕ್ಷನ್ಸ್ ಮೇಲಿರಬಾರ್ದು, ರಿಲೇಶನ್ಶಿಪ್ ಮೇಲಿರಬೇಕು ಅಂತ.
ಖಂಡಿತ. ಯಾಕಂದ್ರೆ ಆರ್ಡರ್ ಇವತ್ತು ಸಿಗ್ಬೋದು, ನಾಳೆ ಸಿಗದೇ ಇರ್ಬೋದು. ಆದ್ರೆ ಒಂದು ಒಳ್ಳೆ ಸಂಬಂಧ ನಿಮಗೆ ಯಾವಾಗಲೂ ಆ ಬಾಗಿಲು ಕರೆದಿರುತ್ತೆ.
ಹ್ಮ್
ವ್ಯಾಪಾರಿಗಳು ಮಾರುಕಟ್ಟೆಯ ಕಣ್ಣು ಮತ್ತು ಕಿವಿ ಇದ್ದ ಹಾಗೆ. ಅವರಿಂದ ಸಿಗುವ ಇನ್ಫಾರ್ಮೇಶನ್ ಬೇರೆಲ್ಲೂ ಸಿಗೋದಿಲ್ಲ.
ಸರಿ, ದಿನದ ತಯಾರಿ ಆಯ್ತು, ಮಾರುಕಟ್ಟೆಯಲ್ಲಿ ಕೆಲಸನೂ ಆಯ್ತು, ದಿನ ಮುಗೀತು. ಹೆಚ್ಚಿನವರು ಇಲ್ಲಿಗೆ ತಮ್ಮ ಕೆಲಸ ಮುಗೀತು ಅಂತ ಅಂದುಕೊಳ್ಳುತ್ತಾರೆ.
ಹೌದು, ಸಾಮಾನ್ಯವಾಗಿ.
ಆದರೆ ನಮ್ಮ ಮೂಲಗಳು ಹೇಳೋ ಪ್ರಕಾರ ಅತಿ ಮುಖ್ಯವಾದ ಕೆಲಸ ಶುರುವಾಗೋದೇ ಇಲ್ಲಿಂದ ಅಲ್ವಾ?
ಹೌದು, ಇಲ್ಲಿ ನಮ್ಮ ಮೂರನೇ ಮತ್ತು ಕೊನೆಯ ಕಾನ್ಸೆಪ್ಟ್ ಬರುತ್ತೆ. ಪ್ರತಿದಿನ ನಮ್ಮನ್ನು ನಾವೇ ಉತ್ತಮಪಡಿಸಿಕೊಳ್ಳುವುದು.
ಹ್ಮ್
ಇದೊಂದು ಫೀಡ್ಬ್ಯಾಕ್ ಲೂಪ್. ದಿನದ ಕೊನೆಯಲ್ಲಿ ಮನೆಗೆ ಹೋದ ಮೇಲೆ ಸುಮ್ಮನೆ ಕೂತು ಪ್ರಾಮಾಣಿಕವಾಗಿ ವಿಶ್ಲೇಷಣೆ ಮಾಡಿಕೊಳ್ಳುವುದು. ಇವತ್ತು ನನ್ನ ಟೈಮ್ ಮ್ಯಾನೇಜ್ಮೆಂಟ್ ಹೇಗಿತ್ತು, ಎಲ್ಲಿ ನಾನು ಸಮಯ ಹಾಳು ಮಾಡಿದೆ, ಯಾವ ಅಂಗಡಿಯಲ್ಲಿ ಇನ್ನೂ ಚೆನ್ನಾಗಿ ಮಾತಾಡಬಹುದಿತ್ತು.
ಓ, ಸೆಲ್ಫ್ ಅನಾಲಿಸಿಸ್.
ಹೌದು, ಈ ಆತ್ಮಾವಲೋಕನವೇ ನಾಳಿನ ಯಶಸ್ಸಿನ ಮೊದಲ ಮೆಟ್ಟಿಲು.
ಮತ್ತು ಮಲಗುವ ಮುನ್ನ ಮರುದಿನದ ಮೊದಲ ಅಂಗಡಿ ಮತ್ತು ಮೊದಲ ಆರ್ಡರ್ನ ಗುರಿಯನ್ನು ಡೈರಿಯಲ್ಲಿ ಬರೆಯುವುದು. ಇದು ಯಾಕಷ್ಟು ಇಂಪಾರ್ಟೆಂಟ್?
ಯಾಕಂದ್ರೆ ಇದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಕೊಡುವ ಒಂದು ಸ್ಪಷ್ಟ ನಿರ್ದೇಶನ, ಒಂದು ಕ್ಲಿಯರ್ ಕಮ್ಯಾಂಡ್.
ಹ್ಮ್
ನೀವು ಮಲಗಿದ್ದಾಗ್ಲೂ ನಿಮ್ಮ ಮೆದುಳು ಆ ಗುರಿಯನ್ನು ತಲುಪಲು ದಾರಿಗಳನ್ನು ಹುಡುಕುತ್ತಿರುತ್ತೆ. ಸಂದೀಪ್ ಮಹೇಶ್ವರಿ ಅವರ ಒಂದು ಮಾತಿದೆ, ನೀವೇನನ್ನಾದ್ರೂ ಮಾಡಲು ಮನಸ್ಸಿನಲ್ಲಿ ನಿರ್ಧರಿಸಿದರೆ ಎಲ್ಲವೂ ಸುಲಭ ಅಂತ.
ಹೌದು.
ಈ ರಾತ್ರಿಯ ಬರವಣಿಗೆ ಆ ನಿರ್ಧಾರವನ್ನು ಪ್ರತಿದಿನ ಗಟ್ಟಿ ಮಾಡ್ತಾ ಹೋಗುತ್ತದೆ. ಇದು ನಿರಂತರ ಸುಧಾರಣೆಯ ಒಂದು ಚಕ್ರ.
ನಾನು ಈ ಎಲ್ಲ ಅಂಶಗಳನ್ನು ಒಟ್ಟಿಗೆ ನೋಡಿದಾಗ ಒಂದು ಸಾಲು ನನ್ನ ಗಮನವನ್ನು ಬಹಳ ಸೆಳೆಯಿತು.
ಯಾವುದು?
ಜಗತ್ತಿನಲ್ಲಿರುವ ಕೆಡುಕು ನನ್ನದೇ ಕೆಡುಕಿನ ಪ್ರತಿಬಿಂಬವಷ್ಟೇ. ಇದು ಕೇಳುಕೆ ಆಧ್ಯಾತ್ಮಿಕವಾಗಿ ಕಂಡ್ರೂ ಬಿಸ್ನೆಸ್ ಜಗತ್ತಿನಲ್ಲಿ ಇದರ ಅರ್ಥ ಏನು?
ಇದು ಇದು ಈ ಚರ್ಚೆಯ ಅತ್ಯಂತ ಆಳವಾದ ಭಾಗ ಅಂತ ಹೇಳ್ಬೋದು.
ಓಕೆ.
ವ್ಯಾಪಾರದ ದೃಷ್ಟಿಯಿಂದ ನೋಡಿದ್ರೆ ಮಾರುಕಟ್ಟೆಯಲ್ಲಿನ ಸವಾಲುಗಳು, ಅಂದ್ರೆ ನಿಮ್ಮ ಪ್ರತಿಸ್ಪರ್ಧಿ ಮುಂದೆ ಹೋಗುವುದು, ಆರ್ಡರ್ ಸಿಗದಿರುವುದು,
ವ್ಯಾಪಾರಿಗಳು ಸರಿಯಾಗಿ ಮಾತನಾಡಿಸದಿರುವುದು.
ಹೌದು, ಇವೆಲ್ಲ ಇವೆಲ್ಲ ಹೊರಗಿನ ಸಮಸ್ಯೆಗಳಲ್ಲ. ಅವು ನಮ್ಮದೇ ತಯಾರಿಯ ಕೊರತೆಯ, ನಮ್ಮದೇ ಶಿಸ್ತಿನ ಅಭಾವದ ಪ್ರತಿಬಿಂಬ.
ಓ.
ನಾವು ನಮ್ಮ ದಿನಚರಿಯನ್ನು ಸರಿಪಡಿಸಿಕೊಳ್ಳದಿದ್ದರೆ, ನಮ್ಮ ಶಿಸ್ತನ್ನು ಪಾಲಿಸದಿದ್ದರೆ ಮಾರುಕಟ್ಟೆ ನಮಗೆ ಯಾವಾಗ್ಲೂ ಕಠಿಣವಾಗಿಯೇ ಕಾಣುತ್ತೆ. ಯಾವಾಗ ನಾವು ನಮ್ಮನ್ನು ಸರಿಪಡಿಸಿಕೊಳ್ಳುತ್ತೇವೆಯೋ ಆಗ ಮಾರುಕಟ್ಟೆ ತಾನಾಗಿಯೇ ನಮಗೆ ಅನುಕೂಲಕರವಾಗಿ ಬದಲಾಗುತ್ತೆ.
ಅದ್ಭುತವಾದ ಒಳನೋಟ. ಅಂದ್ರೆ ಸಮಸ್ಯೆಯನ್ನು ಹೊರಗೆ ಹುಡುಕುವ ಬದಲು ನಮ್ಮೊಳಗೆ ಹುಡುಕಿ ಸರಿಪಡಿಸಬೇಕು ಅಂತ.
ಎಕ್ಸಾಕ್ಟ್ಲಿ.
ಇವತ್ತಿನ ಚರ್ಚೆಯನ್ನು ಒಮ್ಮೆ ಒಟ್ಟಾರೆಯಾಗಿ ನೋಡಿದ್ರೆ ಮಾರುಕಟ್ಟೆಯಲ್ಲಿ ಮೊದಲಿಗರಾಗುವುದು ಕೇವಲ ವೇಗದ ಬಗ್ಗೆ ಅಲ್ಲ, ಅದು ಶಿಸ್ತಿನ ಬಗ್ಗೆ ಅನ್ನೋದು ಸ್ಪಷ್ಟವಾಗುತ್ತೆ.
ಹೌದು, ಸಂಪೂರ್ಣವಾಗಿ.
ಒಬ್ಬ ಸೇಲ್ಸ್ಮನ್ ಕಥೆ ಮೂಲಕ ದಿನವನ್ನು ಮೂರು ಭಾಗಗಳಾಗಿ ನೋಡುವುದು ಹೇಗೆ ಅಂತ ಕಲಿತೆವು. ಬೆಳಗಿನ ತಯಾರಿಯ ಮೂಲಕ ಪಂದ್ಯವನ್ನು ಮೊದಲೇ ಗೆಲ್ಲುವುದು.
ಹ್ಮ್.
ಮಾರುಕಟ್ಟೆಯಲ್ಲಿ ವೃತ್ತಿಪರತೆ ಮತ್ತು ಸಂಬಂಧಗಳ ಮೂಲಕ ಹಿಡಿತ ಸಾಧಿಸುವುದು ಮತ್ತು ದಿನದ ಕೊನೆಯಲ್ಲಿ ಆತ್ಮಾವಲೋಕನದ ಮೂಲಕ ನಿರಂತರವಾಗಿ ಬೆಳೆಯುವುದು.
ಹ್ಮ್ ಹೌದು. ಈ ಚರ್ಚೆಯನ್ನು ಮುಗಿಸುವ ಮೊದಲು ಕೇಳುಗರಿಗ ಒಂದು ಪ್ರಶ್ನೆಯನ್ನು ಕೇಳಲು ಇಷ್ಟಪಡ್ತೇನೆ.
ಖಂಡಿತ ಕೇಳಿ.
ಈ ಮೂಲಗಳು ಬೆಳಗಿನ ದಿನಚರಿಯನ್ನು ಗೆಲ್ಲುವ ಮೂಲಕ ಮಾರುಕಟ್ಟೆಯನ್ನು ಗೆಲ್ಲುವ ಬಗ್ಗೆ ಹೇಳುತ್ತವೆ. ಇದು ಸೇಲ್ಸ್ಮನ್ಗೆ. ಆದರೆ ನಮ್ಮ ಸ್ವಂತ ಜೀವನದಲ್ಲಿ, ಅದು ವೃತ್ತಿಪರ ಜೀವನವೇ ಇರಲಿ ಅಥವಾ ವೈಯಕ್ತಿಕ ಜೀವನವೇ ಇರಲಿ, ನಾವು ನಮ್ಮ ದಿನದ ಮೊದಲ ಗಂಟೆಯಲ್ಲಿ ಅಳವಡಿಸಿಕೊಳ್ಳಬಹುದಾದ ಆ ಒಂದು ಸಣ್ಣ ಬದಲಾವಣೆ ಯಾವುದು?
ಹ್ಮ್. ಒಳ್ಳೆ ಪ್ರಶ್ನೆ.
ಆ ಒಂದು ಬದಲಾವಣೆ ನಮ್ಮ ಇಡೀ ದಿನದ ಮೇಲೆ ಅತಿ ದೊಡ್ಡ ಸಕಾರಾತ್ಮಕ ಪರಿಣಾಮ ಬೀರಬಹುದು. ಅದು ಐದು ನಿಮಿಷದ ಧ್ಯಾನವಾಗಿರಬಹುದು, ದಿನದ ಪ್ಲಾನ್ ಬರೆಯುವುದಾಗಿರಬಹುದು ಅಥವಾ ಒಂದು ಹೊಸ ವಿಷಯ ಕಲಿಯುವುದಾಗಿರಬಹುದು. ಆ ಒಂದು ಸಣ್ಣ ಬದಲಾವಣೆ ಯಾವುದು?
ಇದೊಂದು ಅತ್ಯುತ್ತಮವಾದ ಪ್ರಶ್ನೆ. ಯಾಕಂದ್ರೆ ನಿಜವಾದ ಯಶಸ್ಸು ಒಂದೇ ದಿನದಲ್ಲಿ ಮಾಡುವ ಯಾವುದೋ ದೊಡ್ಡ ಕೆಲಸದಿಂದ ಬರುವುದಿಲ್ಲ.
ಖಂಡಿತ ಇಲ್ಲ.
ಬದಲಾಗಿ ಪ್ರತಿದಿನ ನಾವು ಪಾಲಿಸುವ ಸಣ್ಣ ಸಣ್ಣ ಶಿಸ್ತುಗಳ ಒಟ್ಟು ಮೊತ್ತದಿಂದ ಬರ್ತದೆ. ಬಹುಶಃ ಅದೇ ಇವತ್ತಿನ ನಮ್ಮ ಚರ್ಚೆಯ ಅಂತಿಮ ಪಾಠ.